ನಮಸ್ಕಾರ. ನೋಡಿ, ಅಕ್ಕಿ ಸೋಕ್ತಾರೆ. ಈ ಒಂದು ಹಳ್ಳಿ, ಇದು ತುಂಬಾ ಚಿಕ್ಕ ಹಳ್ಳಿ, ಕಾಡೇಗೌಡನ ಕೊಪ್ಪಲು, ಚಿನ್ಕುರುಳಿಯಿಂದ ಒಂದೂವರೆ ಕಿಲೋಮೀಟರ್ ದೂರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು. ಇವರು ಪುನೀತ್ ಅಂತ. ಇವತ್ತು ಆರು ಗಂಟೆ ಒಂದ್ ನಿಮಿಷಕ್ಕೆ ಅಕ್ಕಿನ ತಾಂಬಡಿ ಅಲ್ನ ಶ್ರೀ ಚ ದಿವಂಗತ ಚನ್ನಬಸಪ್ಪ ಅವರ ಗಂಜಾಂ ಚನ್ನಬಸಪ್ಪ ಅವ್ರ ಟೂರ್ನಿಮೆಂಟ್ಗೆ ನಿಕ್ಕಿಯವರು ಶೀಲೊತ್ತಿ ಯಸು ನಿಕ್ಕಿಯವರು ಶೀಲೊತ್ತಿ ಅಕ್ಕಿ ಬಿಡಿಸಿರ್ತಾರೆ. ಇವತ್ತು ಹನ್ನೆರಡು ಗಂಟೆ ಮೂವತ್ತ್ ಮೂರು ನಿಮಿಷಗಳ ಕಾಲ ಅಕ್ಕಿ ಆಡಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಹೆಸರು ತಂದಿದೆ ಇದೇ ತಾಮ್ಡೇಲು. ಆದ್ರೆ ಇದ್ರಲ್ಲಿ ಒಂದು ನೋವು ವಿಚಾರ ಏನು ಅಂದ್ರೆ, ಇದು ವರ್ಷ ವರ್ಷ ನಾಲ್ಕು ವರ್ಷದಿಂದ ಅಕ್ಕಿ ಆಡ್ತಾ ಇತ್ತು. ಒಂದ್ ವರ್ಷನೂ ಬಹುಮಾನ ತಗೊಳಕ್ಕಾಗಿರ್ಲಿಲ್ಲ. ಮನೆ ಗಂಟ ಬಂದಿದ್ದ ಬಹುಮಾನ ಕ್ಯಾಶು ಎಲ್ಲ ವಾಪಸ್ ಹೋಗಿತ್ತು. ಸಿಕ್ರ ಬೈರಿ ಕಾಟ ಇಲ್ಲಿ ಹಳ್ಳಿಲಿ ಜಾಸ್ತಿ. ಅವತ್ತು ತಗೊಳಕ್ಕಾಗ್ದೇನೆ ನಮ್ಮ ಹುಡುಗ ಹತ್ ಹತ್ಬಿಟ್ಟಿದ್ದ, ತುಂಬಾ ದುಃಖದಲ್ಲಿದ್ದ. ಆದ್ರೆ ಇವತ್ತು ಅದೇ ದುಃಖನ ನಾನು ಇದೀನೇನ ಅಂತ ಇದೇ ಅಕ್ಕಿ ಸಾಥ್ ಕೊಟ್ಟು ಇವತ್ತು ಅನ್ ಒಂದ್ ಅಕ್ಕಿಲಿ ಯಾವ ಜೊತೆ ಸೇರಲ್ಲ, ಒಂದ್ ಯಾವ ಟೈಮ್ ಫಿಕ್ಸ್ ಮಾಡ್ಕೊಂಡಿಲ್ಲ. ರಫ್ರಿ ಅವರೇ ಕೇಳಿ, ಇಲ್ಲಿ ಸುಮಾರು ಜನ ಅಂಬಿ ಪರೋಟ ಅವರ ಆನಂದ್ ಅವರು ಬಂದವ್ರೆ, ಅವರು ಕೂಡ ಹನ್ನೊಂದು ಗಂಟೆ ಹದಿನಾರು ನಿಮಿಷ ಅಕ್ಕಿ ಆಡ್ಸಿದ್ರು, ಅವರು ಕೂಡ ಬಂದವ್ರೆ. ಕುಮಾರಣ್ಣ ಎಲ್ಲ, ಶ್ರೀಧರು, ರಾಘವಣ್ಣ ಎಲ್ಲ ಇದ್ದೀವಿ. ಎಲ್ಲರ ಸಮ್ಮುಖದಲ್ಲಿ ಅದ್ಭುತವಾಗಿ ಅಕ್ಕಿ ಆಡ್ತು ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷ ಇದೇ ತಾಮ್ಡೆಲು. ಈ ಮೂರು ವರ್ಷ ಸತತವಾಗಿ ಇದು ಪ್ರೈಸ್ ತಗೊಳಕ್ಕಾಗಿರ್ಲಿಲ್ಲ, ಆಡ್ತಾ ಇತ್ತು, ಪ್ರೈಸ್ ತಗೊಳಕ್ ಆಯ್ತಾ ಇರ್ಲಿಲ್ಲ. ಆದ್ರೆ ಈ ವರ್ಷ ಅದೆಲ್ಲಾ ಟೈಮ್ನು ಮೀರಿಸಿ ಈಗಲೂ ವಿಡಿಯೋ ಹಾಕಿದ್ದೀನಿ ನೋಡಿ ಗ್ರೂಪಲ್ಲಿ. ಬೈರಿ ಮನೆ ಮೇಲೆ ಬರ್ಲಾಗಿ ಅಕ್ಕಿ ಜಿಪ್ಪಿ ಹೊಡೆದು ಬಾಜಿ ಮಾಡಿ ಕುತ್ಕೊಳ್ಳುತ್ತೆ, ಜಿಪ್ಪಿ ಹೊಡೆದು ಕುತ್ಕೊಬಿಡ್ತದೆ. ಹನ್ನೆರಡು ಗಂಟೆ ಮೂವತ್ಮೂರು ನಿಮಿಷದಲ್ಲಿ ಅರ್ಧದಲ್ಲಿ ಇರ್ತದೆ. ಬೈರಿ ಬರ್ಲಿಲ್ಲ ಅಂದ್ರೆ ಇನ್ನೂ ಅಕ್ಕಿ ಅದು ಟೈಮ್ ಬೇರೆ ಇತ್ತು, ಬಟ್ ಆಡಿದೆ. ಈ ಹಳ್ಳಿನಲ್ಲಿ ತುಂಬಾ ಚಿಕ್ಕ ಹಳ್ಳಿನಲ್ಲಿ ಇದು ಅತ್ವ ಅತ್ಯದ್ಭುತವಾದಂತ ಆಟ ಆಡಿ ಎಲ್ರಿಗೂ ಬಹಳ ಸಂತೋಷ ಪಡಿಸದೆ ಅಕ್ಕಿ. ಪುನೀತ್ ಅವ್ರಿಗೆ ಆಲ್ the best. Puneeth ಅವರೇ, ಇದೇ ರೀತಿ ಒಳ್ಳೇದಾಗ್ಲಿ, ಅಕ್ಕಿನ ಚೆನ್ನಾಗಿ ಸಾಕಿ ಅಂತ ನಮ್ಮ ಎಲ್ಲಾ ಅಕ್ಕಿ ಸೋಕ್ತಾರ ಪರವಾಗಿ ಅವ್ರಿಗೆ ಕೇಳ್ಕೊತೀವಿ. ನಮಸ್ಕಾರ.